ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎದ್ದೇಳಿಕೆ ಪಾಪಗೆ ಇವತ್ತು ಸ್ನಾನ ಮಾಡಿಸೋದಿತ್ತು ತಲೆಗೆ, ಅದಕ್ಕೋಸ್ಕರ ನೀರಲ್ಲಿ ಉರಿ ಹಾಕೋಣ ಅಂತ ಮನೆಯಿಂದ ಬಂದು ಉರಿ ಹಾಕಿ ಕಿಚನ್ಗೆ ಬಂದೆ. ನನ್ನ ಕಿಚನಿಗೆ ಬಂದೇಡ್ಕೆ ಈ ಥರ ಲೈಟ್ ಹಾಕ್ಕೊಂಡು ನೋಡೋದು ಅಂದರೆ ತುಂಬಾ ಇಷ್ಟ. ನನ್ನ ಕಿಚನ್ ಹೇಗಿದೆ, ಜಾತ್ರೆ ಆಗಿದೆಯಾ, ಯಾವ ಥರ ಇದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಒಂದು ಸಲ ತಿಳಿಸಿ. ನೀವು ಒಂದು ಸಲ ತಿಳಿಸಿದ್ರೆ ನನಗೆ ಇನ್ನೂ ಆರ್ಗನೈಸ್ ಮಾಡ್ಕೊಳ್ಳೋಕ್ಕೆ ಟಿಪ್ಸ್ ಬರುತ್ತೆ. ಇಲ್ಲಿ ಕಿಟಕಿ ಹತ್ರ ಒಂದು ಮನಿ ಪ್ಲ್ಯಾಂಟ್ನ ಆರ್ಗನೈಸ್ ಮಾಡ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬರ್ತಾಯಿದೆ. ಆ ಕಡೆ ಸೈಡ್ ತಟ್ಟೆಗಳಿರ್ಬೋದು, ನೀರು ಕುಡಿಯೋದು ಇರ್ಬೋದು, ಅದನ್ನೆಲ್ಲ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಡೈರೆಕ್ಟ್ ನಮ್ಮ ಮನೆ ಕಬೋರ್ಡಿಗೆ ಪಾತ್ರೆನ ಜೋಡ್ಸೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಪಾತ್ರೆ ಹಾಕ್ತೀವಲ್ಲ ಅದರಲ್ಲಿ ಇಟ್ಕೊಂಡು ನೆಕ್ಸ್ಟು ಜೋಡಿಸ್ಕೊತೀನಿ. ಇವತ್ತಿನ ಟಿಫನ್ಗೆ ಆಲೂ ಪಲ್ಯ ಮತ್ತು ದೋಸೆ ಹಿಟ್ಟಿನಿಂದ, ಅಲ್ಲ ಇಡ್ಲಿ ಹಿಟ್ಟಿನಿಂದ ದೋಸೆನ ಮಾಡ್ಕೊಡೋಣ ಅಂದ್ಕೊಂಡಿದ್ದೀನಿ. ಅವಾಗವಾಗ ಸ್ವಲ್ಪ ಮಾತಾಡಬೇಕಾದ್ರೆ ತೊದಲಿಸೋದಿರ್ಬೋದು, ಸ್ವಲ್ಪ ಮರ್ತೋಗೋದೆಲ್ಲ ಕಾಮನ್ ಅಂತ ಅಂದ್ಕೊತೀನಿ. ಇನ್ನೆಲ್ಲ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಅವ್ರು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಇವಾಗ ಮಳೆ ಬರ್ತಾ ಇರು ಬರ ಬರ್ತಾನೆ ಇರುತ್ತಲ್ಲ, ಅದಕ್ಕೋಸ್ಕರನೇ ಸೋಲಾರಲ್ಲಂತೂ ನೀರು ಕಾಯೋದೇ ಇಲ್ಲ. ಮಕ್ಕಳಿಗೆ ಗ್ಯಾಸಲ್ಲಿ ಕಾಸು ಉಯ್ಯೋದು ಅಷ್ಟು ಒಳ್ಳೆಯದಲ್ಲ ಅಂದ್ಕೊಂಡು ಅಮ್ಮ ಸ್ವಲ್ಪ ಸೌದೆನ ತಂದುಕೊಟ್ಟಿದ್ರು, ಅದರಲ್ಲೇ ಕಚ್ಚಾಕ್ಬಿಟ್ರೆ ನನಗೂ ಆಗುತ್ತೆ ಪಾಪುಗೂ ಆಗುತ್ತಲ್ಲ ಅಂತ ನಾನು ಕಚ್ಚಾಕ್ತಾಯಿದ್ದೆ. ಇವತ್ತು ಟಿಫನ್ಗೆ ಅದೇ ಆಲೂ ಪಲ್ಯ ಅಂದ್ನಲ್ಲ, ಅಮ್ಮ ನಾನು ಇಬ್ಬರೇ ಇರೋದ್ರಿಂದ ಒಂದು ಮೂರು ಆಲೂಗೆಡ್ಡೆನ ಬೇಯಿಸ್ಕೊಂಡು ಸಿಪ್ಪೆನ ಎತ್ತಿಟ್ಕೊತಾ ಇದ್ದೆ. ನಾವು ಈ ಥರ ಸುಡಬೇಕಾದ್ರಲ್ಲೇ ಸಿಪ್ಪೆನ ತಗೊಂಬಿಟ್ರೆ ಒಂಚೂರು ಅಂಟೋದಿಲ್ಲ, ಸಿಪ್ಪೆ ಸಮೇತ ಎಲ್ಲ ನೀಟಾಗಿ ಬಂದುಬಿಡುತ್ತೆ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಸುಡ್ತಾಯಿತ್ತು ಅಂತ ಆಲೂ ಆಲೂಗೆಡ್ಡೆ. ನಾನು ಸ್ಮ್ಯಾಶರ್ ಯಾವುದೂ ಯೂಸ್ ಮಾಡೋದಿಲ್ಲ, ಇದೇ ಥರ ಹಿಂಗೆ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊತೀನಿ, ಏನು ಅಂದ್ಕೊಂಬೇಡಿ. ನಾನಿನ್ನು ಸ್ಮ್ಯಾಶರೆಲ್ಲ ಅವೆಲ್ಲ ತೊಗೊಂಡಿಲ್ಲ, ಸ್ವಲ್ಪ ಕಿಚನಿಗೆ ಆರ್ಗನೈಸ್ ಮಾಡೋಷ್ಟು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಲ್ಲ ಏನೇನು ಬೇಕು, ಈರುಳ್ಳಿ ಆಗಿರ್ಬೋದು, ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಸಾಂಬಾರು ಸೊಪ್ಪೆಲ್ಲ ನೀಟಾಗಿ ಹಚ್ಚಿಸ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೆ, ನೀವೇ ನೋಡ್ತಾ ಇರ್ಬೋದು. ಈಗ ಒಂದು ಬೌಲ್ಗೆ ಸ್ವಲ್ಪ ಈ ಥರ ಪ್ಯಾನ್ನ ಎಲ್ಲಿ ತೊಗೊಂಡ್ರಿ ಅಂತ ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರು ನನಗೆ. ನಾನಿಲ್ಲಿ ಮದುವೆಗಿಂತ ಮುಂಚೆ ಬರೋ ಅಷ್ಟರಲ್ಲಿ ಈ ಥರ ಪ್ಯಾನ್ಗಳೆಲ್ಲ ಮನೇಲಿ ಇತ್ತು, ನನಗೆ ತುಂಬಾ ಖುಷಿ ಆಯಿತು. ಇವಾಗ ಸ್ವಲ್ಪ ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಡಲೆಬೇಳೆನ ಹಾಕ್ಕೊತಾ ಇದ್ದೀನಿ. ನಾನು ಆಲೂಗೆಡ್ಡೆ ಪಲ್ಯಗೆ ಕಾಯಿ ಆಗಿರ್ಬೋದು, ಟೊಮೊಟೊ ಆಗಿರೋದು ಹಾಕೋ ಹಾಕ್ಕೊಳ್ಳೋದಿಲ್ಲ. ಏನಕ್ಕೆ ಅಂದರೆ ನೀವು ಹೋಟೆಲಲ್ಲಿ ದೋಸೆನ ಸಹ ದೋಸೆ ಜೊತೆ ಆಲೂಗೆಡ್ಡೆ ಪಲ್ಯನ ಕೊಡ್ತಾರೆ, ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು ಒಂದು ಸಲ, ಅವರು ಸಹ ಹಾಕಿರೋದಿಲ್ಲ. ಈ ಕಡಲೆಬೇಳೆ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಸ್ವಲ್ಪ ಕರಿಬೇವು ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಒಂದು ಹಸಿರು ಮೆಣಸಿನ್ಕಾಯನ್ನು ಹಂಗೆ ಹಾಕ್ಬಿಟ್ಟಿದ್ದೀನಿ. ಪಾಪನ ಎತ್ಕೊಂಡು ಟಿಫನ್ನ ರೆಡಿ ಮಾಡ್ಕೊತಾ ಇದ್ನಲ್ಲ, ಗೊತ್ತೇ ಆಗಿಲ್ಲ. ನಾವು ಹಸಿರು ಮೆಣಸಿನ್ಕಾಯಿ ಎಷ್ಟು ಚೆನ್ನಾಗಿ ಎಣ್ಣೆಲಿ ಡ್ರೈ ಆಗುತ್ತೆ ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂತಲೇ ಸಹ ಹೇಳ್ಬೋದು. ಈಗ ಒಂದು ಎರಡು ಅಷ್ಟು ಈರುಳ್ಳಿನ ಸಹ ಹಾಕು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊತಾ ಇದ್ದೀನಿ. ಸ್ವಲ್ಪ ವಾಯ್ಸ್ ಆವಾಗಲೇ ಕೊಡಬೇಕಾದ್ರೆ ಪಾಪು ಸಹ ಅಳ್ತಾಯಿದ್ರು, ಅದಕ್ಕೋಸ್ಕರ ನೈಟ್ ಕೊಟ್ಕೊಂಡ್ರಾಗುತ್ತೆ ಅಂತ ಇವಾಗ ವಾಯ್ಸ್ ಕೊಡ್ತಾಯಿದ್ದೆ. ಇವಾಗ ಸ್ವಲ್ಪ ನೀವೇ ನೋಡ್ತಾ ಇರ್ಬೋದು, ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ನಾನು ಸ್ವಲ್ಪ ಒಂದು ಚುಟ್ಕಿಯಷ್ಟು ಅರಶಿನ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು, ಒಂದು ಸಲ ನೀವು ಒಂದು ಸಲ ಟ್ರೈ ಮಾಡಿ. ಈಗ ಈರುಳ್ಳಿಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ, ಆಲೂಗೆಡ್ಡೆ ಬೇಯಿಸ್ಬೇಕಾದ್ರೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ. ಈಗ ಸ್ವಲ್ಪ ಕ್ವಾಂಟಿಟಿನ ನಾನು ಆಲೂ ಪಲ್ಯನ ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಉಳ್ಕೊಂಡ್ರೆ ನಾನು ಇದರಲ್ಲೇ ಸಮೋಸನ ಸಹ ರೆಡಿ ಮಾಡ್ಕೊತೀನಿ. ಏನಾದರೂ ಮಾಡಿದ್ರೆ ನಿಮಗೂ ಸಹ ರೆಸಿಪಿನ ಶೇರ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಕೊತ್ತಂಬರಿನ ಲಾಸ್ಟಿಗೆ ಸ್ವಲ್ಪ ಉದುರಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಸಹ ಸಿಂಪಲಾಗಿ ಆಲೂ ಪಲ್ಯನೂ ಸಹ ರೆಡಿ ಆಗುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ. ಪಾಪುನ ಎತ್ಕೊಂಡು ಮಾಡೋ ಮಾಡಬೇಕಾದ್ರೆ ಗ್ರಿಪ್ಪಲ್ಲಿ ಬಟ್ಟೆ ಇಟ್ಕೊಳ್ಳೋಕ್ಕಾಗಲಿಲ್ಲ ನನಗೆ, ಅದಕ್ಕೆ ಆ ಕಡೆ ಈ ಕಡೆ ಹೋಗ್ತಾಯಿತ್ತು. ಪಾಪು ಸಹ ತಾತ ಅಂತ ಕೇಳ್ತಾಯಿದ್ರು ಕೊಡಲಿ ಅಂತ, ನಾನು ಸಹ ಅವ್ರಿಗೆ ಕೊಟ್ಟೆ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಇಡ್ಲಿ ನಿನ್ನೆ ಇಡ್ಲಿ ನೆನೆಸಿರೋ ಹಿಟ್ಟಲ್ಲೇ ಇವಾಗ ದೋಸೆನ ಮಾಡ್ಕೊತಾ ಇದ್ದೀನಿ. ಹಿಟ್ಟು ಒಂಚೂರು ಹುಳಿ ಬಂದಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಸೋಡಾನೂ ಹಾಕಿರಲಿಲ್ಲ, ಉಪ್ಪು ಹಾಕಿರಲಿಲ್ಲ. ತುಂಬ ಚೆನ್ನಾಗಿ ದೋಸೆ ಬಂತು. ನಮ್ಮನೂ ಹಂಗೆ ಅಂತ ಇದ್ದರು, ಒಂದು ಸಲ ನೆನೆ ಹಾಕ್ಕೊಂಡ್ರೆ ಎರಡು ಐಟಮ್ನು ಮಾಡ್ಬೋದಲ್ಲ ಅಂತ. ನೀವು ಒಂದು ಸಲ ಟ್ರೈ ಮಾಡಿ. ನಾನು ಇದನ್ನು ಅಳತೆ ನೆನ್ನೆನೇ ಸಹ ಹೇಳಿದ್ದೀನಿ. ಎರಡು ಲೋಟ ಅಕ್ಕಿಗೆ ಒಂದು ಲೋಟ ಉದ್ದಿನಬೇಳೆ, ಒಂದು ಲೋಟ ಗಟ್ಟಿ ಅವಲಕ್ಕಿ ಮತ್ತು ಒಂದು ನಾಲ್ಕು ಕಾಳಷ್ಟು ಮೆಂತ್ಯ, ಒಂದು ಕಾಲು ಭಾಗ ಅಷ್ಟು ಕಾಫಿ ಲೋಟದಲ್ಲಿ ಕಾಲು ಭಾಗ ಅಷ್ಟು ನಾನು ಕಡಲೆಬೇಳೆನ ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ನಮಗೆ ಸ್ವಲ್ಪ ದೋಸೆ ಕೆಳಗಡೆ ಸಿಗಿದಂಗೆ ಆದ್ರೇ ನಮಗೆ ದೋಸೆ ಒಂಥರ ತಿನ್ನೋಕ್ಕೆ ಟೇಸ್ಟ್ ಸಹ ಇರುತ್ತೆ. ನನಗೂ ಸಹ ಇಷ್ಟ ಆ ಥರ. ಈಗ ಅಮ್ಮಂಗೂ ಹಾಕ್ಕೊಟ್ಟು ನಾನು ಸಹ ದೋಸೆನ ರೆಡಿ ಮಾಡ್ಕೊತಾ ಇದ್ದೆ. ನೀವು ಒಂದು ಸಲ ಈ ಥರ ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ ನಾವು ಬ್ಯುಸಿ ಇದ್ದಷ್ಟು ನಮ್ಗೆ ಒಳ್ಳೇದಲ್ವ ಅಂತ ನಾನೊಂದು ಹೋದ ವೀಡಿಯೋದಲ್ಲಿ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದೆ, ಅದ್ರ ಬಗ್ಗೆ ಹೇಳೇ ಇರಲಿಲ್ಲ. ನಾವು ಎಷ್ಟು ಬ್ಯುಸಿ ಇರ್ತೀವಿ ಅಷ್ಟು ನಮಗೆ ಬೆಲೆ ಇರುತ್ತೆ. ಆಮೇಲೆ ಯಾವಾಗಲೂ ಈ ಥರ ಕೆಲಸ ಮಾಡ್ಕೊಂಡಿದ್ರೆ ನಮಗೂ ಒಂಥರ ಒಳ್ಳೆಯದೊಂದು ವ್ಯಾಲ್ಯೂ ಇರುತ್ತೆ ಅಂತಲೇ ಸಹ ಹೇಳ್ಬೋದು. ಇವಾಗ ಸ್ವಲ್ಪ ಕಬೋರ್ಡೆಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನೀವು ವಾರ ವಾರ ಒಂದೊಂದು ಕಬೋರ್ಡ್ಗಳ ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನನಗೂ ಒಂಥರ ಮನಸ್ಸಿಗೆ ತೃಪ್ತಿ ಅಂತ ಅನ್ನಿಸ್ತಾ ಇರುತ್ತೆ. ಆಮೇಲೆ ಕಬೋರ್ಡೆಲ್ಲ ನೀಟಾಗೆಲ್ಲ ಇರುತ್ತಲ್ಲ ಅಂತ ಅನಿಸುತ್ತೆ. ನಾನು ಕಬೋರ್ಡ್ ಕ್ಲೀನ್ ಮಾಡ್ಕೋಬೇಕಾದ್ರೆ ಪಾಪು ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಅಂತಿದ್ರು. ನಾನು ಬೇಡ ಬೇಡ ಅಂತ ನಗಾಡ್ಕೊಂಡು ಹೇಳ್ತಾ ಇದ್ದೆ. ಈಗ ನೀವು ನೋಡ್ತಾ ಇರ್ಬೋದು, ಕಬೋರ್ಡ್ ಒಳಗಡೆ ಹೋಗಿ ಹೊತ್ಕೊಂಡು ಫುಲ್ಲು ನಾನು ಸ್ಟ್ಯಾಂಡ್ ಇಟ್ಟಿದ್ನಲ್ಲ ಅದನ್ನು ಎಲ್ಲ ಕಿತಾಪತಿ ಮಾಡ್ತಾ ಇರ್ತಾರೆ. ಇವಾಗ ನೀವು ನೋಡಿ ಅದರೊಳಗಡೆ ಹೋಗೋಕ್ಕೆ ಹೆಂಗೆ ಟ್ರೈ ಮಾಡ್ತಿದ್ದಾರೆ ಅಂತ. ಈ ಕಡೆ ಎಳ್ದು ಎಳ್ದು ಕೂರಿಸ್ತಾಯಿದ್ರು, ಮತ್ತೆ ಮತ್ತೆ ಈ ಕಡೆ ಬರ್ತಾನೆ ಇದ್ದರು. ಇವಾಗ ಒಂದೊಂದಾಗಿ ಮೇಲ್ಗಡೆ ಬಾಕ್ಸೆಲ್ಲ ಕ್ಲೀನ್ ಮಾಡಿಕೊಂಡೆ. ಮೇಲೆ ಬಾಕ್ಸಲ್ಲಿ ಏನೇನು ಇಟ್ಟಿದ್ದಾರೆ, ಎಷ್ಟೊಂದು ಇಟ್ಟಿದ್ದಾರೆ ಅಂತ ಅಂದ್ಕೊಬೋದು. ಅಕ್ಕಿ ಇರ್ಬೋದು, ಖಾರ ಪುಡಿ ಇರ್ಬೋದು, ಜಾಸ್ತಿ ಮಿಲ್ ಮಾಡಿ ಮಾಡಿಸಿರ್ತೀವಲ್ಲ ಅದನ್ನೆಲ್ಲ ಇಲ್ಲಿ ಜಾಸ್ತಿನೇ ಸ್ಟೋರ್ ಮಾಡ್ಕೊಂಡಿರ್ತೀನಿ. ಸ್ವಲ್ಪ ಸ್ವಲ್ಪ ಬೇಕಾಗಿದೆ ಎಕ್ಸ್ಟ್ರಾ ಬಾಕ್ಸಲ್ಲಿ ಮೇಲೆ ಕಬೋರ್ಡಲ್ಲಿ ಎತ್ತಿಟ್ಕೊಂಡಿರ್ತೀನಿ.
ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಖಾರ ಪುಡಿ ಇರ್ಬೋದು, ಸಾಂಬಾರು ಪುಡಿ ಇರ್ಬೋದು, ಇನ್ನು ಪಾಪುನ ಫುಡ್ ಐಟಮ್ ಇರ್ಬೋದು, ಎಲ್ಲನೂ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ನಾನು ಯಾವುದೇ ಪ್ಲಾಸ್ಟಿಕ್ ಬಾಕ್ಸ್ನ ಉಪಯೋಗಿಸೋದಿಲ್ಲ, ಎಲ್ಲ ಈ ಥರ ಸ್ಟೀಲ್ ಬಾಕ್ಸಲ್ಲೇ ನಾವು ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಳೋದು. ಕಬೋರ್ಡಲ್ಲಿ ಯಾವಾಗ ಅವಾಗ ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಸಲ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಆವಾಗವಾಗ ನಾನು. ಇವತ್ತು ಯಾಕೋ ಸ್ವಲ್ಪ ಫೇಸ್ ಡಲ್ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರನೇ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಹಿಟ್ಟು, ಮೊಸರು ಮತ್ತು ಕ ಕಡಲೆ ಹಿಟ್ಟಿರ್ಬೋದು, ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಐದು ನಿಮಿಷ ಎತ್ತಿಟ್ಕೊತಾ ಇದ್ದೀನಿ. ನನ್ನ ಫೇಸಿಗೆ ಮಾತ್ರ ತುಂಬಾ ಸೂಟ್ ಆಗುತ್ತೆ ಅಂತಲೇ ಸ್ವಲ್ಪ ಹೇಳ್ಬೋದು. ಈ ಫೇಸ್ ಪ್ಯಾಕು ತುಂಬಾ ಫೇಸ್ನ ಮಾಯ್ಶ್ಚರೈಸಿಂಗ್ ಆಗಿ ಇಡೋಕ್ಕೆ ಟ್ರೈ ಮಾಡುತ್ತೆ, ಡಲ್ ಅಂತ ಅನಿಸೋದಿಲ್ಲ. ನೀವು ಒಂದು ಸಲ ಟ್ರೈ ಮಾಡಿ. Take care, bye.